ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. Siddu ಸ್ಕೂಲಿಗೆ ಹೋದ್ಮೇಲೆ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ಹಬ್ಬದ ವ್ಲಾಗ ಶುರು ಮಾಡಿ ನೋಡ್ರಿ. ಅಂದಂಗೆ ಇವ್ ಇವತ್ತಿನ ವ್ಲಾಗ್ನಾಗ ನಾಗರ ಪಂಚಮಿ ಹಬ್ಬದ ವಿಶೇಷ ವ್ಲಾಗ್ ಐತ್ರಿ, ಭಾಳ ಇಂಟ್ರೆಸ್ಟಿಂಗ್ ಐತಿ. ಹಂಗೆ ನೀವು ಫಸ್ಟ್ ಟೈಮ್ ಯಾರಾದರೂ ನೋಡಕತ್ತಿದ್ರೆ ಪ್ಲೀಸ್ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲ ತಮ್ಮೆಲ್ಲರಿಗೂ ನಾಗಪಂಚಮಿ ಅಂದ್ರೆ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಸಿದ್ದುನು ಸ್ಕೂಲಿಗೆ ಹೋಗ್ಯಾನ ಮತ್ತು ಧೀರಜನು ಒಂಬತ್ತು ಗಂಟೆಗೆ ಆಫೀಸ್ಗೆ ಹೋಗ್ಬೇಕಿತ್ತು. ಹೋದ ಸೊ ನಮ್ಮ ಮನೆಯವರು ಒಂದು ಸ್ವಲ್ಪ ಲೇಟಾಗಿ ಹೋಗ್ಬೇಕಂದ್ರು. ಹೀಗಾಗಿ ನಾನು ಎಲ್ಲ ಪಟ ಪಟ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ನಿನ್ನೆಂತೂ ಎಲ್ಲ ಉಂಡೆ ಕಟ್ಟಿ ಇಟ್ಕೊಂಡಿದ್ನಲ್ರಿ. ಹಿಂಗೆ ಪೂಜೆ ಅದು ಮಾಡಬೇಕು, ಜಸ್ಟ್ ಎಲ್ಲ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡೆ, ಕಸ ಎಲ್ಲ ಎಲ್ಲ ಗುಡಿಸ್ಕೊಂಡು ಸಿದ್ದು ಟಿಫಿನ್ ಮುಗಿಸ್ಕೊಂಡು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದೆ ಅಂಥೇಳಿ. ಆಲ್ರೆಡಿ ನಂದು ಪೂಜೆನೂ ಆಗೈತಿ ಮತ್ತು ಉಸಳಿ ಎಲ್ಲ ಮಾಡಿ ಒಗ್ಗರಣೆ ಹಾಕ್ಕೊಂಡು ಇಟ್ಕೊಂಡು ಸ್ನಾನ ಮಾಡಿ ಬಂದಕ್ಕೆ ಪಟ ಪಟ ಎಲ್ಲ ಸಿದ್ದು ಹೋದ ತಕ್ಷಣ ಎಲ್ಲ ಮುಗಿಸ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಉಂಡೆ ಅಂತೂ ರೆಡಿ ಅದಾವ ನೋಡ್ರಿ. ಇನ್ನು ಇನ್ನು ಹೊರಗಡೆ ಎಲ್ಲ ನಾಗಪ್ಪನ ಬರೆದ್ಬಿಟ್ಟು ಬಾಗಿಲಿಗೆ ಪ್ರತಿ ವರ್ಷ ಹೆಂಗೆ ಮಾಡ್ತೀನಲ್ಲ, ನನ್ನ ರೆಗ್ಯುಲರ್ ವ್ಯೂವರ್ ಇದ್ದರೆ ತಮಗೆ ಗೊತ್ತಿರಬೇಕು, ಪ್ರತಿ ವರ್ಷ ಹೆಂಗೆ ಮಾಡ್ತೀನಿ ಅಂದರೆ ಹೆಂಗೆ ಮಾಡ್ತೀನಿ. ಇವತ್ತು ಉಂಡೆ ಉಸುಳಿ ಮಾಡಿ ನಾಗಪ್ಪನ ಹೊರಗಡೆ ನಾವು ಬಾಗಿಲು ಇರ್ತೈತಲ್ಲ ಅಲ್ಲೇ ಬರೆದು ನಾನು ಹಾಕ್ತೀನಿ. ಯಾಕಂದರೆ ಇಲ್ಲಿ ಅಂತೂ ಸಮೀಪ ಯಾವು ಇಲ್ಲೇ ಇಲ್ಲರಿ, ಹೊರಗಡೆ ಹಾಕು ಹೋಗಿ ಹಾಕಬೇಕು ಅಂದ್ರೆ ಆಮೇಲೆ ಗುಡಿಗಳು ದೂರ ಅದಾವು, ಹೀಗಾಗಿ ನನಗೂ ಅಷ್ಟು ಗೊತ್ತಿಲ್ಲ. ಹೀಗಾಗಿ ನಾನು ಪ್ರತಿ ವರ್ಷ ಹಿಂಗೆ ಮಾಡ್ಕೊತ ಬಂದೀನಿ. ಆಲ್ರೆಡಿ ನನ್ನ ದೇವ್ರ ಪೂಜೆನೂ ಆಗೈತಿ. ಬರ್ರಿ ಪಟ ಪಟ ನೈವೇದ್ಯ ತೆಗೆದು ಪೂಜೆ ಮಾಡೋಣ. ಇನ್ನು ಪೂಜೆ ಅಂತೂ ಆಲ್ರೆಡಿ ಎಲ್ಲ ಆಗಿತ್ತು ನೋಡ್ರಿ. ಅದ್ರ ಜೊತೆಗೆ ನಾವು ಹೊರಗಡೆ ನಮ್ಮದು ಮೇನ್ ಡೋರ್ ಐತಲ್ರಿ, ಅಲ್ಲೇ ಚೌಕಟ್ಟಿಗೆ ನಾನು ನಾಗಪ್ಪನ ಬರ್ದಿರ್ತೀನಿ. ಪ್ರತಿ ವರ್ಷ ಇದೇ ರೀತಿ ನಾನು ನಾಗಪ್ಪನ ಚಿತ್ರ ಬಿಡಿಸಿ ಹಾಲ ಹಾಕ್ತೀನಿ. ಇಲ್ಲೇ ಸಮೀಪದಾಗ ಯಾವ ದೇವಸ್ಥಾನ ಇಲ್ಲರಿ, ಮತ್ತು ನಾನು ಹೋಗೋದೂ ಇಲ್ಲ, ಎಲ್ಲಿ ನನಗೆ ಗೊತ್ತೂ ಇಲ್ಲ ಅಷ್ಟೊಂದು. ಹಿಂಗಾನಾಗಿ ನಾನು ಇದೇ ಪದ್ಧತಿನ ಮಾಡ್ಕೋತಾ ಬಂದೀನಿ. ನಮ್ಮ ಅತ್ತೆಯವ್ರು ಇದ್ದ ಇದ್ದಾಗಿಂದನೂ ಇದೇ ರೀತಿ ಮಾಡ್ಕೋತನ ಬಂದಾರ. ಸೊ ಹೀಗಾಗಿ ಅದೇ ರೀತಿ ನಾನು ಮಾಡಕತ್ತೀನಿ ನೋಡಿರಿ. ಪ್ರತಿ ವರ್ಷ ನನ್ನ ರೆಗ್ಯುಲರ್ ವ್ಯೂವರ್ ಇದ್ದರೆ ಅವರಿಗೆ ಗೊತ್ತೈತಿ. ಸೊ ಇದೇ ರೀತಿ ನಾನು ನಾಗಪಂಚಮಿನ ಹಬ್ಬ ಆಚರಣೆ ಮಾಡ್ತೀನಿ ನೋಡಿರಿ. ಇನ್ನು ಪೂಜೆ ಎಲ್ಲ ಆಗಿತ್ತು. ಇಲ್ಲಿ ಎಲ್ಲ ನಾನು ನಾಗಪ್ಪನ ಚಿತ್ರ ಬಿಡಿಸಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಮತ್ತು ಇನ್ನು ಉಂಡೆ ಉಂಡೆ ಅಂತೂ ನಿನ್ನೆ ಮಾಡಿಟ್ಟಿದ್ನಲ್ಲ ರೀ. ಎರಡು ಥರ ಉಸುಳಿ ಮಾಡೀನಿ ಇವತ್ತು, ಕಡಲೆಕಾಳು ಮತ್ತು ಹೆಸರು ಕಾಳು. ಸೊ ಅದ್ರ ಜೊತೆಗೆಲ್ಲ ಪೂಜೆದು ಎಲ್ಲ ರೆಡಿ ಮಾಡಿಕೊಂಡು ಇನ್ನು ಮತ್ತು ನಾಗಪ್ಪನ ಪೂಜೆ ಮಾಡಿ ಮತ್ತು ಮೇನ್ ಅಂದರೆ ಇವತ್ತು ಗೆಜ್ಜೆ ವಸ್ತ್ರ ಮತ್ತು ಹಂಗನೂಲು ಮತ್ತು ನಾಗಪ್ಪಗ ಶ್ರೇಷ್ಠ ನೋಡಿರಿ. ಪೂಜೆಗಂತೂ ಅವು ಬೇಕೇ ಬೇಕು. ಕೆಲವೊಬ್ಬರು ಗೆಜ್ಜೆ ವಸ್ತ್ರ ಅರ್ಶಿನ ಹಚ್ಚಿ ಹಾಕ್ಬೇಕು, ಅರ್ಶಿನ ಹಚ್ಚಿದ್ದು ಹಾಕಬೇಕು ಅಂತಾರೆ, ಕೆಲವೊಬ್ಬರು ಕುಂಕುಮ ಹಚ್ಚಿದ್ದು ಹಾಕ್ಬೇಕಂತಾರೆ. ಬಟ್ ನನಗೆ ಅಷ್ಟೊಂದೇನು ಗೊತ್ತಿಲ್ಲ ರೀ. ಆಮೇಲೆ ಮೇನ್ ಅಂದ್ರೆ ನನ್ನ ಗೆಜ್ಜೆ ವಸ್ತ್ರ ನಾನಿಲ್ಲೇ ಇದ್ರೊಳಗೆ ಪೂಜೆದ ಅಂಗಡಿ ಒಳಗನ ತಂದು ಇಟ್ಕೊಂಡ್ಬಿಡ್ತೀನಿ. ಸೊ ಅದನ್ನ ಕೆಲವೊಬ್ಬರು ಅಂತಿರ್ತಾರೆ ನಾಗಪ್ಪಗೆ ಯಾವತ್ತೂ ಹಳದಿ ಗೆಜ್ಜೆ ವಸ್ತ್ರ ಹಾಕಬೇಕು ಅಂತ. ಸೊ ನನಗೆ ಎರಡು ಮಿಕ್ಸ್ ಹಾಕಿದ್ದ ಇತ್ತು. ಸೊ ಏನು ಮಾಡಿ ಏನೂ ಮಾಡೋಕ್ಕಾಗಂಗಿಲ್ಲಲ್ರಿ ಮತ್ತು. ಸೊ ಹೀಗಾಗಿ ಮತ್ತು ಕೆಲವೊಬ್ಬರು ಅಂತಿರ್ತಾರೆ ನಾಗಪ್ಪಗೆ ಈ ರೀತಿ ಹಾಕಬೇಕು, ಲಕ್ಷ್ಮಿಗೆ ಕಳಸಕ್ಕೆ ಈ ರೀತಿ ಹಾಕಬೇಕು ಅಂತ. ಬಟ್ ಅವ್ರವ್ರ ಮನೆ ಪದ್ಧತಿ ಅವ್ರವ್ರ ಇದು ಆಚರಣೆ ಮಾಡ್ಕೊಂಡು ಬಂದ್ರೆ ಅನುಕೂಲ ಅಂತ ನನಗೆ ಅನ್ನಿಸ್ತತಿ ಅಷ್ಟೇ ನೋಡಿರಿ. ಈಗ ಹಿರಿಯರ ಕಾಲದಿಂದ ನಮ್ಮ ಅತ್ತೆಯವ್ರ ಕಾಲಿಂದ ಕಾಲದಿಂದ ನಮ್ಮ ಮನೆ ಒಳಗೆ ಯಾವ ಮಾ ಯಾವ ರೀತಿ ಮಾಡಿಕೊಂಡು ಬಂದಾರ ಅದನ್ನು ನೋಡ್ಕೊತ ನಾನು ಅದನ್ನು ನೋಡಿಕೊಂಡು ನಾನು ಮುಂದಿನ ಹಬ್ಬಗಳನ್ನೆಲ್ಲ ಮಾಡ್ತೀನಿ. ಪ್ರತಿ ವರ್ಷ ಅದೇ ರೀತಿ ಮಾಡ್ಕೊಂಡು ಬರ್ತೀನಿ. ಇನ್ನು ಪದ್ಧತಿ ಮಾತ್ರ ಯಾವುದು ನಾನು ಮಿಸ್ ಮಾಡೋಕ್ಕೆ ಹೋಗಂಗಿಲ್ಲ. ನಮ್ಮ ಪದ್ಧತಿ ಹೆಂಗಿರುತ್ತಲ್ರಿ ನಮ್ಮ ಮನೆ ಒಳಗೆ ಅದೇ ರೀತಿ ಮಾಡ್ಕೊಂಬರ್ತೀನಿ. ಅದ್ರ ಜೊತೆಗೆ ಇನ್ನು ಹಬ್ಬದಾಗ ಗಣಪತಿ ಮತ್ತು ವರಮಹಾಲಕ್ಷ್ಮಿಗೆ ಡೆಕೋರೇಷನ್ನು ಅದು ಇದು ಮಾಡೋದು ನಮ್ಮದು ಇಂಟ್ರೆಸ್ಟು, ನಮ್ಮದು ಒಂದು ಅಭಿರುಚಿ ಅಂತಲೇ ಹೇಳ್ಬೋದು. ಇನ್ನು ಪೂಜೆ ಮಾಡೋ ಪದ್ಧತಿ ಐತಲ್ರಿ ನಮ್ಮ ಮನೆ ಒಳಗೆ ಹೆಂಗೈತಲ್ಲ ನಾನು ಅದೇ ರೀತಿ ಮಾಡ್ಕೋತಾ ಬಂದೀನಿ. ಅದ್ರೊಳಗೆ ಏನೂ ಚೇಂಜಸ್ ಮಾಡೋಕೆ ಹೋಗಂಗಿಲ್ಲ, ಸಿಂಪಲ್ಲಾಗಿ. ಇನ್ನು ಧೀರಜ ಮತ್ತು ನಮ್ಮ ಸಿದ್ದು ಅಂತ ಇಬ್ಬರು ಹೋಗಿದ್ರಲ್ರಿ, ಸ್ಕೂಲಿಗೆ ಹೋಗಿದ್ದ ಮತ್ತು ನಮ್ಮ ಧೀರಜನು ಕಂಪ್ನಿಗೆ ಹೋಗಿದ್ದ. ಸೊ ಹೀಗಾಗಿ ನಾನು ಒಬ್ಬಳೇ ಇದ್ದೆ. ನಮ್ಮ ಮನೆಯವರು ಅವರು ಸ್ನಾನಕ್ಕೆ ಹೋಗಿ ರೆಡಿಯಾಗಿ ಬರ್ತೀನಿ ಅಂತ ಹೇಳಾಕತ್ತಿದ್ರು. ಮೇನ್ ಅಂದರೆ ಇದು ಹೆಣ್ಮಕ್ಳ ಹಬ್ಬನ ಅಲ್ರಿ, ಹೀಗಾಗಿ ಸೊ ನಾನೆಲ್ಲ ಪೂಜೆ ಮಾಡಿಕೊಂಡು ಹಾಲು ಹಾಕಿ ಬಂದ್ರಾತು. ಆಮೇಲೆ ನಮ್ಮ ಮನೆಯವ್ರು ಬರ್ತಾರೆ ಅಂತಂದು ಹೇಳಿ ಅವ್ರ ಸಲುವಾಗಿ ನಾನು ಎಲ್ಲ ಇದು ಮಾಡಾಕತ್ತಿದ್ದೆ ನೋಡಿರಿ. ಇನ್ನು ನಾಗಪ್ಪಗೆ ಹಾಲು ಹಾಕಾಕತ್ತೀನಿ ನೋಡಿರಿ. ಇನ್ನು ಅದಾದಮೇಲೆ ಇನ್ನು ಮತ್ತು ನಾಳೆ ಏನು ಮಾಡ್ತೀವಂದ್ರೆ ದೇವ್ರ ಮುಂದೆ ಒಂದು ಬೆಳ್ಳಿ ನಾಗಪ್ಪ ಐತಿ, ಅದನ್ನು ಇಟ್ಟು ಅಲ್ಲಿ ಪೂಜೆ ಮಾಡಿ ಅದಕ್ಕೆ ಕುಸಿದು ಕಡುಬು ಮಾಡಿ ಅಲ್ಲಿ ಹಾಲು ಹಾಕೋದು ಮಾಡ್ತೀನಿ ನಾಳೆ. ಹೀಗಾಗಿ ಎರಡು ದಿನ ನಮ್ಮ ಕಡೆ ನಮ್ಮ ಕಡೆಗೆ ಮತ್ತು ನಮ್ಮ ಮನೆ ಒಳಗೆ ಪದ್ಧತಿ ಐತಿ. ಒಂದಿನ ಹೊರಗಡೆ ಹಾಲು, ಒಂದಿನ ಒಳಗಡೆ ಹಾಲು ಅಂತಂದು ಹೇಳಿ ಮಾಡ್ತಾರೆ. ಸೊ ಹೀಗಾಗಿ ಆ ರೀತಿ ನಾನು ಮಾಡ್ಕೊತ ಬಂದೇನಿ ರೀ. ಇನ್ನು ಕಾಯಿ ಒಡೆದು ಎಲ್ಲ ಪೂಜೆ ಅಂತೂ ಆತು ನೋಡಿರಿ, ಮಸ್ತಾಗಿನ ಆತು. ಖರೆ ಹೇಳ್ಬೇಕಂದ್ರೆ ಸಾಕು ಸಿಂಪಲ್ಲಾಗಿ. ಮತ್ತು ಇನ್ನು ದೇವ್ರ ಮುಂದೆ ನಾಗಪ್ಪ ಐತಲ್ರಿ, ಅದಕ್ಕೂ ಪೂಜೆ ಮಾಡಿ ಅಲ್ಲಿ ನೈವೇದ್ಯ ತೋರಿಸಿ ಮತ್ತು ಅಲ್ಲಿ ಎಲ್ಲ ಪೂಜೆ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಅದನ್ನು ಮಾಡಾಕತ್ತೀನಿ. ಸೊ ನಮ್ಮ ಮನೆಯವರು ಹಾಡನ್ನು ಹಚ್ಚಿದ್ರು ಟಿ ವಿ ಒಳಗೆ, ದೇವ್ರ ಹಾಡು ಮತ್ತು ಹಿಂಗೆ ಇರ್ತಾವಲ್ರಿ. ಸೊ ಹೀಗಾಗಿ ಅವರು ಮಾತಾಡಕತ್ತಿದ್ರು ಮತ್ತು ಹೀಗಾಗಿ ಡಿಸ್ಟರ್ಬೆನ್ಸ್ ಬರ್ತೈತಿ ಅಂತಂದು ಹೇಳಿ ನಾನು ವಾಯ್ಸ್ ಕೊಡಾಕತ್ತೀನಿ. ಅದ್ರ ಜೊತೆಗೆ ಗೊತ್ತಲ್ರಿ ಅಪಾರ್ಟ್ಮೆಂಟ್ ಒಳಗೆ ಏನಾಗತ್ತೆ, ನಾವು ಒಂದು ಸ್ವಲ್ಪ ಬಾಗಿಲುಗಳ ಡೋರ್ಗಳು ತೆಗೆದಿಟ್ಬಿಟ್ರೆ ಅಂದ್ರೆ ಸೌಂಡು ಅದು ಇದು ಬರ್ತೈತಿ. ಕಾಪಿ ರೈಟ್ ಅಂತೂ ಭಾಳ ಅಂದ್ರೆ ಭಾಳ ಬರಾಕತ್ತಾವ ನನ್ನ ವೀಡಿಯೋಗೆ. ಗೊತ್ತಿಲ್ಲ, ಸ್ಟಾರ್ಟಿಂಗ್ ಒಂದು ಮ್ಯೂಸಿಕ್ ಹಾಕಿದ್ನಲ್ರಿ, ಅದಕ್ಕೂ ಕಾಪಿ ಕಾಪಿ ರೈಟ್ ಅಂತ ಬರಾಕತ್ತೈತಿ. ಆಮೇಲೆ ನಾನು ಅದು ಸೌಂಡೆಲ್ಲ ಇರೇಸ್ ಮಾಡ್ಬೇಕಾಗೈತಿ. ಗೊತ್ತಿಲ್ಲ ಯಾಕೆ ಹಂಗೆ ಬರ್ತೈತಿ ಏನೋ, ನನಗೂ ಅಷ್ಟೊಂದು ಗೊತ್ತು ಆಗ್ವಲ್ದು ಖರೆ ಹೇಳ್ಬೇಕಂದ್ರೆ. ಹೀಗಾಗಿ ಈಗ ನಾನು ವಿಡಿಯೋ ಸ್ಟಾರ್ಟಿಂಗ್ನಾಗೂ ಮಾಡ್ಬೇಕಾದ್ರೆ ನಾನು ವಾಯ್ಸ ಕೊಡಾಕತ್ತೀನಿ ನೋಡಿರಿ. ಸುಮ್ಮನೆ ಮತ್ತು ಆಮೇಲೆ ಅದನ್ನ ಇರೇಸ್ ಮಾಡೋದು ಅದು ದೊಡ್ಡ ತಲೆಬೇನೆ ಆಗಾಕತ್ಬಿಡತಿ ಖರೆ ಹೇಳ್ಬೇಕಂದ್ರೆ. ಏನೋ ಒಂದು ಕಷ್ಟಪಟ್ಟು ಮಾಡ್ತಿರ್ತೀವಿ, ಬಟ್ ಈ ರೀತಿ ಪ್ರಾಬ್ಲಮ್ ಆದಾಗ ಖರೆ ಹೇಳ್ಬೇಕಂದ್ರೆ ಬೇಜಾರನ್ನ ಆಗ್ತೈತೆ ನೋಡಿರಿ. ಈಗ ಏನಾದರೂ ಒಂದು ಸ್ವಲ್ಪ ಡೋರು ತೆಗೆದಿಟ್ವಿ ಅಂದ್ರೆ, ಈಗ ಬೆಳಿಗ್ಗೆ ಅಂತಂದ್ರೆ ಪೂಜೆ ಟೈಮು, ಮಂಗಳಾರತಿ ಅದು ಇದು ಎಲ್ಲ ಹಚ್ಬಿಟ್ಟಿರ್ತಾರಲ್ರಿ ಅಪಾರ್ಟ್ಮೆಂಟ್ನಾಗ. ಅಂದ್ರೆ ಒಬ್ಬರು ಬಾಗಿಲು ತೆಗೆದ್ರೆ ಅವ್ರ ಮನ್ಯಾಗಿನ ಸೌಂಡು ನಮಗೆ ಬರ್ತೈತಿ, ನಮ್ಮ ಮನ್ಯಾಗಿನ ಸೌಂಡು ಅವ್ರಿಗೆ ಹೋಗ್ತೈತಿ. ಸೊ ಈ ರೀತಿ ನಮ್ಮದು ಲೈಫ್ ಸ್ಟೈಲ್ ಐತೆ ನೋಡಿರಿ, ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ಹೀಗಾಗಿ ನಾನು ಬಂದು ಒಂದು ಸತಿ ವಾಯ್ಸ ಕೊಟ್ಬಿಟ್ರಾತು ಅಂತಂದು ಹೇಳಿ ಸಣ್ಣ ಸಣ್ಣ ಕ್ಲಿಪ್ಸ್ ತೊಗೊಂಡು ನಮ್ಮ ಹಬ್ಬದ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಎಲ್ಲ ಪೂಜೆ ಅಂತೂ ಆತು ನೋಡಿರಿ, ನಾಗಪ್ಪಗೆ ಹಾಲು ಹಾಕಿ ಬಂದೆ, ಮತ್ತು ದೇವ್ರದ್ದು ಎಲ್ಲ ಪೂಜೆ ಆಯ್ತು. ಇಲ್ಲಿ ಎಲ್ಲ ಕಡ್ಡಿ ಬೆಳಗ್ಗೆ ಗಂಟೆ ಬೆಳಗ್ಗೆ ಎಲ್ಲ ಪೂಜೆ ಅಂದರು ಮಸ್ತ್ ಆಯ್ತು. ಇನ್ನು ನಮ್ಮ ಮನೆಯವ್ರು ಬಂದು ಇನ್ನು ನಮಸ್ಕಾರ ಮಾಡಿ ಅವರು ಹಾಲು ಹಾಕ್ತಾರೆ. ಅದೇನೋ ಗೊತ್ತಿಲ್ಲ ನೋಡ್ರಿ, ಇನ್ನು ಹಬ್ಬಗಳು ಬಂದ್ವು ಅಂದ್ರೆ ಶುರು ಅಲ್ರಿ ಹೆಣ್ಮಕ್ಳದ್ದು. ಇನ್ನು ಶ್ರಾವಣ ಮಾಸದಾಗ ಅದು ಇನ್ನು ಮಂಗಳಗೌರಿ, ಶುಕ್ರವಾರ ಗೌರಿ, ವರಮಹಾಲಕ್ಷ್ಮಿ, ಗಣಪತಿ ಅಂತಂದು ಹೇಳಿ ಇನ್ನು ಹಬ್ಬ ಶುರುವನ ಆಗ್ತಾವೆ ನೋಡ್ರಿ.
ಇನ್ನು ಪೂಜೆ ಎಲ್ಲ ನಂದು ಮುಗೀತು ನೋಡಿರಿ. ಇನ್ನು ಹೊರಗಡೆ ಒಂದು ಸ್ವಲ್ಪ ದೀಪ ಧೂಪ ಹಚ್ಚಿಟ್ಟು ಬರ್ತೀನಿ. ಅಷ್ಟರೊಳಗೆ ನಮ್ಮ ಮನೆಯವರು ಫ್ರೆಶ್ ಆಗಿ ಬಂದವರು ಎಲ್ಲ ಹಾಲು ಅದು ಹಾಕಿದ್ರಂದ್ರೆ ತಿಂಡಿ ತಿನ್ನೋಕೆ ಅನುಕೂಲ ಆಕತಿ. ಸೊ ಹೀಗಾಗಿ ಮತ್ತು ಇನ್ನು ಆಮೇಲೆ ಮತ್ತೆ ವ್ಲಾಗ ಕಂಟಿನ್ಯೂ ಮಾಡ್ತೀನಿ ರೀ ನಾನು.
ಪೂಜೆ ಮುಗೀತು ನೋಡ್ರಿ. ಈಗ ಹಾಲು ಬಂದು ಹಾಲು ಕಾಯಕಿಟ್ಟಿನಿ. ನಿನ್ನೆ ಹಾಲು ಎಷ್ಟಕ್ಕೊಂದ ಉಳ್ದಾವ. ಇನ್ನು ಕಾಫಿ ಮಾಡ್ಬೇಕಂದ್ರೆ ಧೀರಜನ ನಿನ್ನೆ ಆ್ಯಕ್ಚುಲಿ ಏನಾತಂದ್ರೆ ಉಂಡೆ ಕಟ್ಟಾಕತ್ತಿದ್ನಲ್ಲ, ಮಂಡಕ್ಕಿ ಉಂಡೆ ಅವನ್ನ ತಿಂದ್ಬಿಟ್ರೆ ಆಮೇಲೆ ವಡಾಪಾವು ಅವನ್ನ ತಿಂದ್ರು ಅಂತ ಹೇಳಿದ್ನಲ್ಲ. ಸೊ ಹೀಗಾಗಿ ಹಾಲು ಕುಡಿಲಿಲ್ಲ ಇಬ್ಬರು, ಬಿಟ್ಬಿಟ್ರು. ಮಂಡಕ್ಕಿ ಉಂಡೆ ಏನೋ ನೈವೇದ್ಯ ಮಾಡಕ್ಕೆ ಹೋಗಿಲ್ಲ ರೀ. ಸಿದ್ದುಗ ಬೇಕಾಗಿದ್ವು, ಹಾಗಾಗಿ ಅವನು ಕಟ್ಟು ಕಟ್ಟು ಅಂತ ಹೇಳಾಕತ್ತಿದ್ದ. ಅದ ಪಾಕದೊಳಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಕಟ್ಟಿದ್ದೆ. ಮಂಡಕ್ಕಿ ನಾವು ಮಸ್ತ್ ಅಂದ್ರೆ ಮಸ್ತಾಗಿದ್ದು. ಸೊ ಹಿಂಗಾಗಿ ನೀನು ತಿಂದ ಬಿಟ್ರು ಅವನ್ನ, ಇನ್ನೊಂದು ಸ್ವಲ್ಪ ಉಳ್ಕೊಂಡವು. ಇನ್ನು ನೈವೇದ್ಯದಂತೂ ಎಲ್ಲ ನೈವೇದ್ಯ ಮಾಡಿ ಎಲ್ಲ ತೆಗೆದು ಇಟ್ಟಿನಿ ನೋಡ್ರಿ. ಈಗ ನಾನು ಫಸ್ಟು ಉಂಡೆ ಟೇಸ್ಟ್ ಮಾಡ್ತೀನಿ. ಹಾಲು ಕಾಯಕ್ಕೆ ಇಟ್ಟೀನಿ. ಇನ್ನು ಉಸುಳಿ ಅಂತೂ ಎರಡು ಥರದ್ದು ಉಸುಳಿ ಮಾಡೇನಿ. ಮತ್ತು ಏನದು ಅನ್ನಕ್ಕೆ ಬೇಕಂದ್ರೆ ಸಿದ್ದು ನೋಡ್ಕೊಂಡು ಆಮೇಲೆ ನಮ್ಮ ಮನೆಯವರು ಒಂದು ಸ್ವಲ್ಪ ಲೇಟಾಗಿ ಹೋಗ್ತೀನಿ ಅಂದ್ರೆ ಹಬ್ಬಲ್ಲ ಅವರು ಒಂದು ಸ್ವಲ್ಪ ಇದ್ರೆ ಚಲೋ ಆಗ್ತೈತಲ್ರಿ. ಹೀಗಾಗಿ ನಾನು ಪೂಜೆ ಮಾಡಿದೆ, ಅವರು ಬಂದೀಗ ಪೂಜೆ ಮಾಡ್ತಾರೆ. ಅಯ್ಯೋ ಹಂಗನೋಲ ಮರ್ತಿದ್ದು ನೋಡ್ರಿ, ಬೆಳಗ್ಗೆ ಮಾಡಿ ಇಟ್ಕೊಂಡಿದ್ದೆ, ಆದ್ರೆ ಮರ್ತೇ ಬಿಟ್ಟಿದ್ದೆ. ಹಂಗನೋಲ್ ಹಾಕೊಂಡು ಬಂದೆ. ಕೆಲವೊಬ್ರು ಹಂಗನೋಲ್ ಹಾಕ್ಕೊಂಡು ಹಾಲು ಎರಿಬೇಕಂತಾರೆ. ಹಾಲು ಎರೆದು ಹಾಲು ಹಾಕಿದ ಮೇಲೆ ಹಂಗನೋಲ್ ಹಾಕೋಬೇಕಂತಾರೆ. ಬಟ್ ನಾ ಹಾಲು ಹಾಕಿದ ಮೇಲೆ ನಾಗಪ್ಪನೆಲ್ಲ ಪೂಜೆ ಆದಮೇಲೆ ಹಾಲು ಹಾಕಿ ಹಂಗನೋಲ್ ಹಾಕೋತೀನಿ. ಸೊ ಪೂಜೆ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಯ್ತು, ಮತ್ತು ಹಬ್ಬನೂ ಭಾಳ ಮಸ್ತ್ ಆಯ್ತು ನೋಡ್ರಿ, ಚಲೋ ಆಯಿತು. ಮತ್ತು ಇನ್ನು ನಾಳೆ ಒಂದು ಸ್ವಲ್ಪ ಏನದು ಕುಚ್ಚು ಕಟ್ ಮಾಡಿ ಕರಿಯಂಗಿಲ್ಲಲ್ರಿ, ಹಿಂಗಾಗಿ ಒಂದಿಷ್ಟು ತೊಗರಿಬೇಳೆ ಹಾಕಿ ಹೂರಣ ಮಾಡಿ ಕುದಿಸಿ ನಾಗಪ್ಪಗೆ ನೈವೇದ್ಯ ಮಾಡ್ತೀನಿ. ಇವತ್ತಿಂದು ಇಷ್ಟು ವ್ಲಾಗ್ ಐತೆ ನೋಡ್ರಿ. ನೋಡೋಣ ಮತ್ತೆ ವ್ಲಾಗು ಮಧ್ಯಾಹ್ನ ಕಂಟಿನ್ಯೂ ಮಾಡ್ತಂದ್ರೆ ಮಾಡ್ತೀನಿ. ಈಗ ಮಾರ್ನಿಂಗ್ ರುಟೀನ್ಯಾಗ ಎಷ್ಟು ಪಟ ಪಟ ಮಾಡಿದೆ ನೋಡ್ರಿ. ಲಘು ಲಘು ಬೆಳಿಗ್ಗೆನ ಪೂಜೆ ಅದು ಆಗಿಬಿಡ್ತಂದ್ರೆ ಚಲೋ ಅನ್ನಿಸ್ತೈತಿ. ಕರೆ ಹೇಳ್ಬೇಕಂದ್ರೆ ನಾನು ಏನೇ ಹಬ್ಬ ಮಾಡಿದ್ರು ಮುಂಜಾನೆ ಮಾಡಿಬಿಡ್ತೇನೆ. ಯಾಕಂದ್ರೆ ಒಂದು ಸತಿಗೆ ಆಮೇಲೆ ತಿಂಡಿ ತಿನ್ನೋದು ಮಾಡೋದು ಅದು ಆಗ್ಬಿಡುತ್ತಲ್ಲ. ಹೀಗಾಗಿ ಈಗ ಆರಾಮಾಗಿ ಉಸಿಳಿ ಉಂಡೆ ಎಲ್ಲ ಟೇಸ್ಟ್ ಮಾಡಿ ಮತ್ತು ಮಧ್ಯಾಹ್ನಕ್ಕೆ, ಯಾಕಂದ್ರೆ ಧೀರಜನ ಆಮೇಲೆ ಸಂಜೆ ಸಾಯಂಕಾಲ ಬರ್ತಾನಲ್ರಿ, ಹೀಗಾಗಿ ಇನ್ನೇನಾದರೂ ಊಟಕ್ಕೆ ಬೇಕಂದ್ರೆ ಅವ್ರಿಗೆ ಮಾಡಿಕೊಡ್ತೀನಿ. ಈಗ ಉಂಡೆ ಹೆಂಗೆ ನೋಡ್ತೀನಿ. ಫಸ್ಟು ನನ್ನ ಫೇವ್ರೇಟ್. ಹ್ಞೂ ಮಸ್ತ್ ಅಂದ್ರೆ ಮಸ್ತ್ ನೋಡ. ಅವಸರ ಅವಸರನ ಆಗ್ಬಿಡ್ತು ರೆಡಿ ಆಗಕ್ಕೆ. ಕರೆ ಹೇಳ್ಬೇಕಂದ್ರೆ ಸೀರೆನೂ ಅಷ್ಟು ಸರಿಯಾಗಿ ಉಟ್ಕೊಳಕ್ಕೆ ಬಂದಿಲ್ಲ ನೋಡಿ. ಕರೆ ಹೇಳ್ಬೇಕಂದ್ರೆ ಉಟ್ಕೊಂಡು ಒಟ್ಟು ಹಂಗೆ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ.
ಹಂಗೆ ಇನ್ನು ಪೂಜೆ ಎಲ್ಲ ಆದಮೇಲೆ ಒಂದಿಷ್ಟು ಶಾರ್ಟ್ ವಿಡಿಯೋ ಮತ್ತು ಫೋಟೋ ಎಲ್ಲ ಒಂದಿಷ್ಟು ತಕ್ಕೊಂಡೆ ನೋಡಿರಿ ನಾನು. ಸೊ ಇನ್ನು ಉಂಡೆ ಅಂತೂ ಸೂಪರ್ ಅಂದ್ರೆ ಸೂಪರ್ ಆಗ್ಯಾವು. ಮತ್ತು ಈ ನಾಗರ ಪಂಚಮಿ ವಿಶೇಷ ವ್ಲಾಗು ನಿಮ್ಗೆ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.